ಆಳವಾದ ಚಿಂತನೆಯ ಗಹನತೆಯುಳ್ಳ ವೃಶ್ಚಿಕ ರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರು ಬರ್ತಿದೆ ಅಲ್ವೇ? ಆದರೆ ಅದರ ಮುಂಚೆ ಈ ನಲವತ್ತೈದು ದಿನಗಳು ನಿಮ್ಮ ಬದುಕಿನ ಅತ್ಯಂತ ಮಹತ್ವದ ಅವಧಿ. ನಿಮ್ಮ ಆತ್ಮದೊಳಗೆ ಎಷ್ಟು ಬದಲಾವಣೆಗಳು ನಡೆದಿವೆ ಗೊತ್ತಾ? ಯಾವ ಕ್ಷಣಗಳು ನಿಮಗೆ ನೋವು ತಂದುವೋ, ಯಾವ ಅನುಭವಗಳು ನಿಮಗೆ ಹೊಸ ಅರಿವು ನೀಡಿದ್ವು, ಯಾಕೆ ಕೆಲವರು ದೂರ ಹೋದ್ವೋ, ಯಾಕೆ ಕೆಲವರು ನಿಮಗೆ ಹೊಸ ಪ್ರೇರಣೆ ನೀಡಿದ್ರು, ಇವೆಲ್ಲದರ ಉತ್ತರ ಈ ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟವಾಗಿ ಸಿಗ್ತದೆ. ವಿಡಿಯೋ ಪ್ರಾರಂಭ ಮಾಡುವ ಮೊದಲು ನಿಮ್ಮ ರಾಶಿಯ ಅಧಿಪತಿಯಾದ ಕುಜನು ಹಾಗೂ ನಿಮ್ಮ ಅದೃಷ್ಟ ದೇವತೆಯಾದ ಶ್ರೀ ಕಾಲಭೈರವ ಸ್ವಾಮಿ ಮತ್ತು ಶ್ರೀ ಚಾಮುಂಡೇಶ್ವರಿ ದೇವಿಯ ಹೆಸರನ್ನು ಕಾಮೆಂಟ್ ಮಾಡುವುದರ ಮೂಲಕ ಈ ಆಳವಾದ ಆತ್ಮಯಾತ್ರೆಯನ್ನು ಪ್ರಾರಂಭಿಸೋಣ ಬನ್ನಿ. ನೀವು ವೃಶ್ಚಿಕ ರಾಶಿಗೆ ಸೇರಿದವರು. ನಿಮ್ಮ ತತ್ವವೇ ಆಳ ಮತ್ತು ತೀವ್ರತೆ. ನೀವೊಬ್ಬರು ಕಾಣುವುದಕ್ಕಿಂತ ಆಳವಾಗಿ ಭಾವಿಸುವವರು, ಕೇಳುವುದಕ್ಕಿಂತ ಹೆಚ್ಚು ಅರ್ಥ ಮಾಡಿಕೊಳ್ಳುವವರು. ನಿಮ್ಮ ಮನಸ್ಸು ಸಮುದ್ರದಂತಿದೆ, ಮೇಲ್ಮೈ ಶಾಂತ, ಆದರೆ ಒಳಗೆ ಪ್ರಬಲ ಅಲೆಗಳು. ನಿಮ್ಮ ವ್ಯಕ್ತಿತ್ವ ಗೂಢವಾದದ್ದು. ಜನರು ನಿಮ್ಮ ಬಲವನ್ನು ಅರ್ಥ ಮಾಡಿಕೊಳ್ಳಲಾರರು. ನೀವು ನಗ್ತಾ ಇರುವಾಗಲೂ ನಿಮ್ಮೊಳಗೆ ಯುದ್ಧ ನಡೆಯುತ್ತಿರುತ್ತದೆ. ನಿಮ್ಮ ಮನಸ್ಸು ಅಷ್ಟು ತೀವ್ರವಾಗಿರುತ್ತದೆ. ಅದು ಒಂದು ವೇಳೆ ಪ್ರೀತಿಯಿಂದ ತುಂಬಿರುತ್ತದೆ, ಮತ್ತೊಂದು ವೇಳೆ ಮೌನದಿಂದ. ಎರಡು ಸಾವಿರದ ಇಪ್ಪತ್ತೈದು ವರ್ಷ ನಿಮಗೆ ಸಾಧಾರಣ ವರ್ಷವಲ್ಲ. ಈ ವರ್ಷವು ನಿಮ್ಮ ಜೀವನದಲ್ಲಿ ಬದಲಾವಣೆಗಳ ಮಹಾಪ್ರವಾಹ ತಂದುಕೊಟ್ಟಿತು. ಕೆಲವರಿಗೆ ಹೊಸ ಅವಕಾಶಗಳು ಬಂದರೂ ಕೆಲವರು ಹಳೆಯ ಸಂಬಂಧಗಳು ಮುರಿದವು. ಕೆಲವರು ಹೊಸ ನಗರ, ಹೊಸ ಕೆಲಸ, ಹೊಸ ಪರಿಸ್ಥಿತಿ ಎದುರಿಸಿದ್ರು. ಆದರೆ ಪ್ರತಿಯೊಂದು ಅನುಭವವೂ ನಿಮಗೆ ಒಂದು ವಿಷಯ ಕಲಿಸಿತ್ತು: ನಷ್ಟವೂ ಬೆಳವಣಿಗೆಯ ಭಾಗ. ನೀವು ಈ ವರ್ಷ ಅರಿತದ್ದು ಏನೆಂದರೆ, ಎಲ್ಲರೂ ನಿಮ್ಮ ನಿಷ್ಠೆಯನ್ನ ಅರ್ಥ ಮಾಡಿಕೊಳ್ಳಲಾರರು. ನೀವು ನೀಡುವ ಪ್ರೀತಿ ಅಪಾರ, ಆದರೆ ಅದು ಕೆಲವೊಮ್ಮೆ ಅರ್ಥ ಮಾಡಿಕೊಳ್ಳದವರ ಕೈಗೆ ಸಿಕ್ಕಾಗ ನೋವಿನ ರೂಪ ತಾಳುತ್ತದೆ. ಆದರೂ ನೀವು ಬದಲಾಗಲಿಲ್ಲ. ನೀವು ಒಳಗಿನಿಂದ ಇನ್ನೂ ಬಲಿಷ್ಠರಾದಿರಿ. ಕೆಲವರಿಗೆ ಈ ವರ್ಷ ಕೋಪ ಮತ್ತು ನಿರಾಸೆಗಳ ಪರೀಕ್ಷೆಯ ಕಾಲವಿಟ್ಟು. ಕೆಲ ಸಂದರ್ಭಗಳಲ್ಲಿ ನೀವು ಯಾಕೆ ಎಲ್ಲವೂ ನನ್ನ ವಿರುದ್ಧ ನಡೆಯುತ್ತಿದೆ ಎಂದು ಅಂದುಕೊಂಡಿರಬಹುದು. ಆದರೆ ಅದು ನಿಮ್ಮ ಧೈರ್ಯವನ್ನು ಪರಿಷ್ಕರಿಸುವ ಸಮಯವಾಗಿತ್ತು. ಮಂಗಳನ ಪ್ರಭಾವದಿಂದ ನೀವು ಹಿಂದಿನಗಿಂತ ಹೆಚ್ಚು ತೀಕ್ಷ್ಣ ಬುದ್ಧಿಯುಳ್ಳವರಾಗಿದ್ದೀರಿ. ವೃಶ್ಚಿಕ ರಾಶಿಯವರು ಯಾವಾಗಲೂ ಸತ್ಯದ ಹುಡುಕಾಟದಲ್ಲಿರುತ್ತಾರೆ. ನೀವು ಬಾಹ್ಯ ಪ್ರಪಂಚದಕ್ಕಿಂತ ಒಳಗಿನ ಸತ್ಯವನ್ನು ಅರಿಯುವವರು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಒಳಗಿನ ಪಯಣ ತೀವ್ರಗೊಂಡಿತ್ತು. ನೀವು ಅನೇಕರಿಂದ ದೂರವಾದರೂ ನಿಮ್ಮ ಆತ್ಮದೊಂದಿಗೆ ಹತ್ತಿರವಾದಿರಿ. ನೀವೀಗ ಗೊತ್ತಾಗಿದೆ, ಎಲ್ಲವೂ ಕಳೆದು ಹೋದಂತೆ ಕಂಡರೂ ನಿಜವಾದ ಶಕ್ತಿ ಒಳಗೇ ಇದೆ. ಆರ್ಥಿಕವಾಗಿ ನೋಡಿದರೆ ಈ ವರ್ಷದಲ್ಲಿ ಆರಂಭದಲ್ಲಿ ಅಸ್ಥಿರತೆ ಕಂಡುಬಂದರೂ ನಿಧಾನವಾಗಿ ದೃಢತೆ ಬೆಳೆದಿದೆ. ನೀವು ಹಣವನ್ನು ವ್ಯಯಿಸುವಾಗ ಹೆಚ್ಚು ಎಚ್ಚರಿಕೆಯಿಂದ ವರ್ತಿಸಿದ್ದೀರಿ. ಹೊಸ ಆದಾಯ ದಾರಿಗಳು ತೆರೆದಿವೆ, ಆದರೆ ಅದು ಶ್ರಮದಿಂದ ಮಾತ್ರ ಸಿಗ್ತದೆ ಎಂಬ ಅರಿವು ಬಂದಿದೆ.
ವೃತ್ತಿ ಜೀವನದಲ್ಲಿ ಕೆಲವರಿಗೆ ಹಳೆಯ ಕೆಲಸ ಬಿಟ್ಟು ಹೊಸ ದಾರಿಯಲ್ಲಿ ಹೆಜ್ಜೆ ಇಟ್ಟಿದ್ದಾರೆ. ಕೆಲವರಿಗೆ ನಾಯಕತ್ವದ ಅವಕಾಶ ಸಿಕ್ಕಿದೆ. ಈ ವರ್ಷ ನಿಮಗೆ ಹೇಳಿದಂತಾಗಿದೆ, ಹಳೆಯ ಬಾಗಿಲು ಮುಚ್ಚಿದಾಗ ಹೊಸ ಬಾಗಿಲು ತೆರೆದಿರುತ್ತದೆ. ನೀವೀಗ ಹೊಸ ಪಯಣಕ್ಕೆ ತಯಾರಾಗಿದ್ದಾರೆ. ಸಂಬಂಧಗಳ ವಿಷಯದಲ್ಲಿ ಈ ವರ್ಷ ನಿಮ್ಮ ಹೃದಯಕ್ಕೆ ಪರೀಕ್ಷೆಯ ಸಮಯವಾಗಿತ್ತು. ಕೆಲವು ಸಂಬಂಧಗಳು ಮುರಿದಿರಬಹುದು, ಆದರೆ ನೀವು ಪ್ರೀತಿಯ ನಿಜವಾದ ಅರ್ಥವನ್ನು ತಿಳಿದುಕೊಂಡಿದ್ದೀರಿ. ನಿಷ್ಠೆಯೊಂದಿಗೆ ಪ್ರೀತಿಸುವುದೇ ನಿಜವಾದ ಬಾಂಧವ್ಯ. ನಿಮ್ಮ ಹೃದಯ ಈಗ ಮೌನದ ಶಾಂತಿಯನ್ನು ಹುಡುಕುತ್ತಿದೆ. ಅದೇ ನಿಮ್ಮ ಚೈತನ್ಯ. ಕುಟುಂಬದ ವಿಷಯದಲ್ಲಿ ಕೆಲವರಿಗೆ ಅಲ್ಪ ಅಸಮಾಧಾನಗಳಿದ್ದರೂ ಅಂತಿಮವಾಗಿ ಎಲ್ಲವೂ ಸಮಾಧಾನಕ್ಕೆ ಬಂದಿವೆ. ನಿಮ್ಮ ಮಾತು ಕೆಲವೊಮ್ಮೆ ಕಟುವಾಗಿ ತೋರಾದರೂ ಅದರ ಹಿಂದೆ ಪ್ರಾಮಾಣಿಕ ಉದ್ದೇಶವಿದೆ ಎಂಬುದನ್ನು ಕುಟುಂಬ ಈಗ ಅರ್ಥ ಮಾಡಿಕೊಳ್ಳುತ್ತಿದೆ. ಆರೋಗ್ಯದ ವಿಷಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮನಸ್ಸಿನ ಶಾಂತಿಯನ್ನು ಕಾಪಾಡಿಕೊಳ್ಳಬೇಕಾದ ಸಮಯವಾಗಿತ್ತು. ನಿದ್ರಾಹೀನತೆ, ಒತ್ತಡ, ಕೋಪ ಇವುಗಳ ಪರಿಣಾಮವಾಗಿ ದೇಹದ ಶಕ್ತಿ ಕುಂದಿದ ಕ್ಷಣಗಳು ಇರಬಹುದು. ಆದರೆ ಧ್ಯಾನ, ನಡಕೆ ಮತ್ತು ಮೌನದ ಸಮಯ ನಿಮಗೆ ಹೊಸ ಶಕ್ತಿಯನ್ನು ನೀಡಿದೆ. ನಿಮ್ಮ ಮನಸ್ಸು ಆಳವಾದದ್ದು, ಆದರೆ ಕೆಲವೊಮ್ಮೆ ಅದೇ ಆಳವೇ ನಿಮಗೆ ತೊಂದರೆ ತರಬಹುದು. ನೀವು ಅತಿಯಾಗಿ ಆಲೋಚಿಸುವಿರಿ, ಪ್ರತಿ ವಿಷಯದ ತಳಹದಿಯವರೆಗೆ ಹೋಗುವಿರಿ. ಆದರೆ ಈ ವರ್ಷದಲ್ಲಿ ನೀವು ಕಲಿತದ್ದು ಎಲ್ಲ ಪ್ರಶ್ನೆಗೂ ಉತ್ತರ ಬೇಕಾಗಿಲ್ಲ. ಕೆಲವು ವಿಷಯಗಳು ಮೌನದಲ್ಲೇ ಬಿಡುವುದು ಒಳ್ಳಿತು. ವೃಶ್ಚಿಕ ರಾಶಿಯವರ ಬುದ್ಧಿವಂತಿಕೆ ಅನನ್ಯ. ನೀವು ಪರಿಸ್ಥಿತಿಯನ್ನು ಒಳಗಿನಿಂದ ವಿಶ್ಲೇಷಿಸಿ ತೀರ್ಮಾನ ಕೈಗೊಳ್ಳುವವರು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಬುದ್ಧಿಶಕ್ತಿಯೇ ನಿಮಗೆ ಅನೇಕರಿಗಿಂತ ಮುಂಚಿನ ಸ್ಥಾನ ನೀಡಿದೆ. ಆದರೆ ಅದರ ಜೊತೆಗೆ ನೀವು ಶಾಂತಿಯನ್ನು ಹುಡುಕುತ್ತಿದ್ದೀರಿ. ಆ ಶಾಂತಿ ನಿಮ್ಮ ಮುಂದಿನ ವರ್ಷವನ್ನು ಪ್ರಕಾಶಮಯ ಮಾಡುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ಭಾಗದಲ್ಲಿ ನೀವು ಜೀವನದ ಕೆಲವು ಸತ್ಯಗಳನ್ನು ಅರಿತುಕೊಂಡಿದ್ದೀರಿ. ನೀವೀಗ ತಿಳಿದುಕೊಂಡಿದ್ದೀರಿ, ಶತ್ರುಗಳು ಹೊರಗಿಲ್ಲ, ಒಳಗಿದ್ದಾರೆ. ಕೋಪ, ಅಹಂಕಾರ, ಅತಿಯಾದ ನಿರೀಕ್ಷೆ ಇವೇ ನಿಮ್ಮ ನಿಜವಾದ ಪರೀಕ್ಷೆಗಳು. ಇವುಗಳನ್ನು ಜಯಿಸಿದವರು ನಿಜವಾದ ವೃಶ್ಚಿಕರು. ನೀವು ಮೌನದಿಂದ ಶಕ್ತಿ ಪಡೆಯುವವರು. ನಿಮ್ಮ ಪ್ರತಿ ನಿರ್ಧಾರದಲ್ಲೂ ಆಳವಾದ ಅರ್ಥ ಇರುತ್ತದೆ. ಕೆಲವರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳದಿದ್ದರೂ ಕಾಲ ಅವರಿಗೂ ನಿಮ್ಮ ನಿಷ್ಠೆಯ ಬೆಲೆ ತೋರಿಸುತ್ತದೆ. ವೃಶ್ಚಿಕ ರಾಶಿಯವರೇ, ನಿಮ್ಮ ನಿಶ್ಚಯವೇ ನಿಮ್ಮ ಭಾಗ್ಯ. ಮುಂದಿನ ದಾರಿಯಲ್ಲಿ ನೀವು ಯಶಸ್ಸು, ಗೌರವ ಮತ್ತು ಆಂತರಿಕ ಶಾಂತಿಯನ್ನು ಪಡೆಯುವುದು ಖಚಿತ.
ವೃಶ್ಚಿಕ ರಾಶಿಯವರೇ, ತೀವ್ರತೆ ಸಂಕೇತ, ಧೈರ್ಯದ ರೂಪ, ಅಸಾಧ್ಯವನ್ನು ಸಾಧಿಸುವ ಶಕ್ತಿ ನಿಮ್ಮಲ್ಲಿದೆ. ನೀವು ನಿರ್ಧಾರ ತೆಗೆದುಕೊಂಡರೆ ಹಿಂದಿರುಗುವವರಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತಾರು ಇಸ್ವಿ ಬರಲು ಉಳಿದಿರುವ ಈ ನಲವತ್ತೈದು ದಿನಗಳು ನಿಮ್ಮ ಶಕ್ತಿ, ಮನಸ್ಸು, ಜೀವನದ ದಿಕ್ಕು ಇವೆಲ್ಲವನ್ನು ಮರುಸಂರಚಿಸುವ ಅವಧಿ. ನಿಮ್ಮ ಅಧಿಪತಿ ಕುಜದೇವರು ಶಕ್ತಿ, ಉತ್ಸಾಹ, ಧೈರ್ಯದ ಮೂಲ. ಈ ಪವಿತ್ರ ಅವಧಿಯ ಶುಭಾರಂಭಕ್ಕಾಗಿ ಕಾಮೆಂಟ್ನಲ್ಲಿ ಓಂ ಮಂಗಳಾಯ ನಮಃ ಎಂದು ಬರೆಯಿರಿ. ಅದರಿಂದ ಕುಜನ ಶಕ್ತಿಯು ನಿಮ್ಮ ಆತ್ಮದೊಳಗೆ ಧೈರ್ಯವನ್ನು ತುಂಬುತ್ತದೆ. ಗ್ರಹ ಚಲನೆಗಳ ಪ್ರಭಾವ.
ಈ ನಲವತ್ತೈದು ದಿನಗಳಲ್ಲಿ ಕುಜನು ಸಿಂಹದಿಂದ ಕನ್ಯೆಗೆ ಚಲಿಸುತ್ತಾನೆ. ಇದು ನಿಮ್ಮ ಕರ್ತವ್ಯ ಭಾವ, ವೃತ್ತಿಜೀವನದ ಮಾರ್ಗದಲ್ಲಿ ಸ್ಪಷ್ಟತೆ ತರಲಿದೆ. ನಿಮ್ಮ ಕೆಲಸದ ಸ್ಥಳದಲ್ಲಿ ಅಧಿಕಾರಿಗಳ ಗಮನ ಸೆಳೆಯುವ ಅವಕಾಶ ಬರುತ್ತದೆ. ಗುರು ಐದನೇ ಸ್ಥಾನದಿಂದ ಜ್ಞಾನ, ಧೈರ್ಯ ಮತ್ತು ವಿಶಾಲ ದೃಷ್ಟಿಕೋನ ನೀಡುತ್ತಾನೆ. ನಿಮ್ಮ ತೀರ್ಮಾನಗಳು ಇತರರಿಗಿಂತ ಮುಂಚೆಯೇ ಫಲ ನೀಡುವಂತಾಗುತ್ತವೆ. ಶನಿ ಚತುರ್ಥ ಸ್ಥಾನದಲ್ಲಿ ನಿಧಾನವಾಗಿ ಚಲಿಸುತ್ತಿರುವುದರಿಂದ ಮನೆಯ ಪರಿಸ್ಥಿತಿಯಲ್ಲಿ ಶಾಂತಿ ಅಶಾಂತಿಯ ಸಣ್ಣ ಏರಿಳಿತಗಳು ಆಗಬಹುದು. ಆದರೆ ತಾಳ್ಮೆಯಿಂದಿರುವವರು ಅಂತಿಮವಾಗಿ ಜಯಿ. ಶುಕ್ರ ಸಪ್ತಮ ಸ್ಥಾನದಲ್ಲಿ ಪ್ರೀತಿ ಮತ್ತು ಸಂಬಂಧಗಳಲ್ಲಿ ನವಚೈತನ್ಯ ತರಬಲ್ಲನು, ಆದರೆ ಸ್ವಲ್ಪ ಸಂವೇದನಾಶೀಲ ಮನೋಭಾವವೂ ನೀಡಬಹುದು. ಚಂದ್ರನ ಏರಿಳಿತಗಳು ನಿಮ್ಮ ಮನಸ್ಸಿನಲ್ಲಿ ತೀವ್ರ ಆಲೋಚನೆಗಳ ಅಲೆ ತರಬಹುದು. ಇವುಗಳನ್ನು ಧ್ಯಾನದ ಮೂಲಕ ಸಮತೋಲನಗೊಳಿಸುವುದು ಅಗತ್ಯ. ಈ ಎರಡು ಸಾವಿರದ ಇಪ್ಪತ್ತಾರು ಇಸ್ವಿ ಎರಡು ಸಾವಿರದ ಇಪ್ಪತ್ತಾರು ಇಸ್ವಿ ಪ್ರಾರಂಭದ ಮುಂಚೆ ಮೊದಲ ಎಚ್ಚರಿಕೆ, ಕೋಪ ಮತ್ತು ಹಠದಿಂದ ದೂರಿರಿ. ಕುಜನ ಶಕ್ತಿ ನಿಮಗೆ ಧೈರ್ಯ ನೀಡುತ್ತದೆ, ಆದರೆ ಅತಿಯಾದ ಆವೇಶ ನಿರ್ಧಾರಗಳಲ್ಲಿ ತಪ್ಪು ತರುತ್ತದೆ. ಹಳೆಯ ಸಮಸ್ಯೆಗಳನ್ನು ಬಿಟ್ಟು ಹೊಸ ದಾರಿಯನ್ನು ಹಿಡಿಯಿರಿ. ಕೋಪದಲ್ಲಿ ಮಾಡಿದ ಮಾತು ಸಂಬಂಧ ಹಾಳು ಮಾಡಬಹುದು. ಈ ಅವಧಿಯಲ್ಲಿ ನಿಶಬ್ದತೆ ಅತ್ಯಂತ ಬಲವಾದ ಆಯುಧ. ಎರಡನೇ ಎಚ್ಚರಿಕೆ, ರಹಸ್ಯ ವಿಚಾರಗಳಲ್ಲಿ ಎಚ್ಚರಿಕೆ. ವೃಶ್ಚಿಕ ರಾಶಿಯವರು ಅಂತರಂಗದಲ್ಲಿ ವಿಷಯಗಳನ್ನು ಉಳಿಸಿಕೊಳ್ಳುವ ಸ್ವಭಾವದವರು. ಆದರೆ ಈ ಕಾಲದಲ್ಲಿ ಆ ಅತಿಯಾದ ರಹಸ್ಯ ಮನೋಭಾವ ಹಿಂತಿರುಗಿ ತೊಂದರೆ ತರಬಹುದು. ಸತ್ಯ ಮತ್ತು ಸ್ಪಷ್ಟತೆ ನಿಮ್ಮ ರಕ್ಷಣಾ ಕವಚವಾಗುತ್ತದೆ. ಕಾರ್ಯಕ್ಷೇತ್ರ. ಕುಜ ಮತ್ತು ಬುಧನ ಪರಸ್ಪರ ಪ್ರಭಾವದಿಂದ ನಿಮ್ಮ ಕಾರ್ಯಶೈಲಿ ಚುರುಕಾಗುತ್ತದೆ. ಹೊಸ ಯೋಜನೆಗಳು, ವಿಸ್ತರಣೆ ಅಥವಾ ಹೊಸ ಕ್ಷೇತ್ರಗಳಲ್ಲಿ ಪ್ರವೇಶ ಸಾಧ್ಯತೆಗಳಿವೆ. ಗುರುವಿನ ಆಶೀರ್ವಾದದಿಂದ ಹಿರಿಯರಿಂದ ಪ್ರೋತ್ಸಾಹ ದೊರಕುತ್ತದೆ. ಆದರೆ ಶನಿಯ ನಿಧಾನ ಚಲನೆಯಿಂದ ವಿಳಂಬಗಳಾಗಬಹುದು. ಆತುರ ಪಡಬೇಡಿ. ಈ ವಿಳಂಬವೇ ನಿಮ್ಮ ಯಶಸ್ಸಿನ ಪಾಯದಾರಿಯಾಗಲಿದೆ. ಹಣಕಾಸು. ಹಣಕಾಸಿನಲ್ಲಿ ಏರಿಳಿತಗಳು ಕಂಡರೂ ಗುರುವಿನ ದೀರ್ಘದೃಷ್ಟಿಯಿಂದ ನಿಧಾನವಾದ ಸ್ಥಿರತೆ ಬರಲಿದೆ. ಹಳೆಯ ಬಾಕಿಗಳು ತೆರೆಯಾಗುವ ಸಾಧ್ಯತೆ ಇದೆ. ಹೊಸ ಹೂಡಿಕೆಗಳ ಬಗ್ಗೆ ತುರ್ತು ನಿರ್ಧಾರ ಬೇಡ. ಕುಜ ಮತ್ತು ಶುಕ್ರನ ಪ್ರಭಾವದಿಂದ ಮಿಥ್ಯಾ ಆಕರ್ಷಣೆಗಳು ಬರಬಹುದು. ಹಣ ಸಂಗ್ರಹ ಮತ್ತು ಯೋಜನೆಗಳಲ್ಲಿ ಶಿಸ್ತು ಪಾಲಿಸಿ. ಎರಡು ಸಾವಿರದ ಇಪ್ಪತ್ತಾರು ಇಸ್ವಿಯ ಪ್ರಾರಂಭದ ವೇಳೆಗೆ ಫಲ ಸ್ಪಷ್ಟವಾಗಿ ಕಾಣುತ್ತದೆ. ಪ್ರೀತಿ ಮತ್ತು ಕುಟುಂಬ. ಶುಕ್ರ ಮತ್ತು ಚಂದ್ರನ ಪ್ರಭಾವದಿಂದ ಮನಸ್ಸು ಭಾವನಾತ್ಮಕವಾಗುತ್ತದೆ. ಸಂಬಂಧಗಳಲ್ಲಿ ಆತ್ಮೀಯತೆ ಹೆಚ್ಚಾದರೂ ಚಿಕ್ಕ ವಿಚಾರಗಳಿಂದ ಕಲಹ ಉಂಟಾಗಬಹುದು. ನೀವು ಸರಿ ಎಂದು ಹೇಳುವ ತಾಳ್ಮೆ ಪ್ರೀತಿಯನ್ನು ಉಳಿಸುತ್ತದೆ. ಕುಟುಂಬದಲ್ಲಿ ಹಿರಿಯರ ಸಲಹೆ ಪಾಲಿಸಿದರೆ ಶಾಂತಿ ನೆಲೆಸುತ್ತದೆ. ಮಂಗಳವಾರ ದಿನ ತುಳಸಿ ಅಥವಾ ಕೆಂಪು ಹೂವು ಅರ್ಪಿಸುವುದು ಶುಭ. ಆರೋಗ್ಯ. ಶನಿ ಮತ್ತು ಚಂದ್ರನ ಸಂಯುಕ್ತ ಪ್ರಭಾವದಿಂದ ನಿದ್ದೆ ಕೊರತೆ, ಆಲಸ್ಯ ಅಥವಾ ರಕ್ತದ ಒತ್ತಡದ ಸಮಸ್ಯೆ ಕಾಣಬಹುದು. ಬೆಳಿಗ್ಗೆ ಆಳವಾದ ಉಸಿರಾಟ, ಸೂರ್ಯನ ಕಿರಣದಲ್ಲಿ ಹತ್ತು ನಿಮಿಷ ಕಾಲ ಧ್ಯಾನ ಮಾಡಿದರೆ ದೇಹ ಮತ್ತು ಮನಸ್ಸು ಸಮತೋಲನದಲ್ಲಿರುತ್ತದೆ. ಹಸಿರು ತರಕಾರಿಗಳು, ನೀರಿನ ಪ್ರಮಾಣ ಮತ್ತು ನಿಯಮಿತ ವ್ಯಾಯಾಮ ಅತ್ಯಗತ್ಯ. ಆಧ್ಯಾತ್ಮಿಕ ದೃಷ್ಟಿಯಿಂದ ಕುಜದೇವರ ಶಕ್ತಿ ನಿಮಗೆ ಆಂತರಿಕ ಧೈರ್ಯ ನೀಡುತ್ತದೆ. ಈ ಕಾಲದಲ್ಲಿ ಪ್ರತಿದಿನ ಬೆಳಿಗ್ಗೆ ಓಂ ಮಂಗಳಾಯ ನಮಃ ಎಂಬ ಜಪದೊಂದಿಗೆ ದಿನವನ್ನು ಪ್ರಾರಂಭಿಸಿ. ಗುರುವಾರ ದಿನ ಕೆಂಪು ಹಣ್ಣು ಅಥವಾ ಕೆಂಪು ಬಟ್ಟೆ ದಾನ ಮಾಡಿದರೆ ಪಾಪಕ್ಷಯ ಮತ್ತು ಮನಃಶಾಂತಿ ದೊರಕುತ್ತದೆ. ಆತ್ಮಚಿಂತನೆ, ಪಠಣೆ, ಧ್ಯಾನ ಇವುಗಳು ನಿಮ್ಮ ಮಾರ್ಗದರ್ಶಕ ಬೆಳಕಾಗುತ್ತವೆ. ಮನಸ್ಸಿನ ತಯಾರಿ. ಈ ನಲವತ್ತೈದು ದಿನಗಳು ಎರಡು ಸಾವಿರದ ಇಪ್ಪತ್ತಾರು ಇಸ್ವಿಯ ಶಕ್ತಿಶಾಲಿ ಶುಭಾರಂಭಕ್ಕೆ ನೆಲೆಯಾಗಿವೆ. ನಿಮ್ಮ ಮುಂದಿನ ಮೂರು ತಿಂಗಳ ಗುರಿಗಳನ್ನು ಈಗಲೇ ಬರೆಯಿರಿ. ಮಂಗಳನ ಶಕ್ತಿ ನಿಮ್ಮಲ್ಲಿ ಕ್ರಿಯಾಶೀಲತೆ ನೀಡುತ್ತದೆ. ಗುರುವಿನ ಆಶೀರ್ವಾದ ಯೋಜನೆಗಳಿಗೆ ಸ್ಪಷ್ಟತೆ ನೀಡುತ್ತದೆ. ಈ ತಯಾರಿ ನಿಮ್ಮ ಯಶಸ್ಸಿನ ಮೂಲವಾಗುತ್ತದೆ. ಫಲಾನುಭವ. ಈ ಅವಧಿಯ ಅಂತ್ಯದ ವೇಳೆಗೆ ಹಳೆಯ ಬಂಧನಗಳು ಕಡಿದು ಹೋಗುತ್ತವೆ. ಮನಸ್ಸು ತಾಜಾ ಆಗುತ್ತದೆ. ಹಣಕಾಸು ಸುಧಾರಿಸುತ್ತದೆ. ಕಾರ್ಯಕ್ಷೇತ್ರದಲ್ಲಿ ಗೌರವ ಹೆಚ್ಚುತ್ತದೆ ಮತ್ತು ಪ್ರೀತಿಯ ಬಂಧಗಳು ಮತ್ತಷ್ಟು ಗಾಢವಾಗುತ್ತವೆ. ವೃಶ್ಚಿಕ ರಾಶಿಯವರೇ, ನಿಮ್ಮ ನಿಜವಾದ ಶಕ್ತಿ ಶಾಂತ ಧೈರ್ಯದಲ್ಲಿದೆ. ಅಲ್ಪ ತಾಳ್ಮೆ, ನಿಜವಾದ ನಂಬಿಕೆ ಮತ್ತು ನಿಶಬ್ದ ಪರಿಶ್ರಮ ಇವುಗಳು ನಿಮ್ಮ ವಿಜಯದ ಮಂತ್ರಗಳು. ಈ ಅವಧಿಯಲ್ಲಿ ಶಾಂತ ಮನಸ್ಸಿನಿಂದ, ನಿಶ್ಚಲ ಧೈರ್ಯದಿಂದ ಪ್ರತಿಯೊಂದು ಹೆಜ್ಜೆ ಇಡಿ. ಎರಡು ಸಾವಿರದ ಇಪ್ಪತ್ತಾರು ಇಸ್ವಿಯ ಪ್ರಾರಂಭದ ವೇಳೆಗೆ ನಿಮ್ಮ ಜೀವನ ಹೊಸ ಪ್ರಕಾಶದಿಂದ ಬೆಳಗುತ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಅಮೂಲ್ಯ ಅಭಿಪ್ರಾಯ ಕಾಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಎಲ್ಲಾ ಮಾಹಿತಿಗಳು ನಮ್ಮ ಚಾನೆಲ್ನಲ್ಲಿ ಲಭ್ಯವಿರುತ್ತವೆ.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ ಎಂಬತ್ತರಿಂದ ತೊಂಬತ್ತು ಪುಟಗಳು ಹೊಂದಿರುತ್ತವೆ. ಕೇವಲ ಹದಿನೈದು ನಿಮಿಷಗಳಲ್ಲಿ ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.